S.M.J Kalathanda Balila.
ಜನಕ್ಕಳು ಅತ್ತೆನ್ನ ಬಂದಿರ್ಲ ಎನ್ನ ಬಿನ್ನೆರ್ತಾಗಲ ಮಾಂತಿರ್ಲ ಏನೊಂಜಿ ಹೊಸ ಜನ ಪರಿಚಯ ಮಾಡ್ಕೊಂಡು. ಅಣ್ಣ ನಮಸ್ಕಾರ. ಒಂದು ದಾದ ಪಂಡ ನಿಕ್ಕಲೊಂಜಿ ಪರಿಚಯ ಇಂಕಲೆಗುಂಡು ನಿಕ್ಕಲೊಂಜಿ ಅಲ್ತನ ಬೇಡದೊಂಜಿ ಪರಿಚಯ ಮಲ್ತುಕೊರು ಅಂಚ ನಿಗಲೆರ್ದಾರು ಸುತ್ತು ಮಲ್ತನ ಕಣ್ಣುಗೆ ತೋಜುನು ಎನ್ನ ಪಣ್ಣೊಂದು ಇಜ್ಜಿ ಐನ ನಿಕಲು ಐನ ಈ ದಾಯ್ತ ಮಂತ ಬೇಲೆ ಮಲ್ತಾರೆ ಏತ್ ಕಲ್ತಾರೆ ಕಲ್ತಂದ್ರ ಪ್ರಯೋಜನ ನಿಕಲೆ ದಾಯ್ತ ತಿಕ್ಕೊಂಡು ತೀರ್ಪಾತ್ ವರ್ಣ.
ಅಂಚಾದ್ ಏನ ಊರು ಕೊಯ್ನಾಡು ಸಂಪಾಜೆ.
ಸಂಪಾಜೆ.
ಎನ್ನ ಅಮ್ಮೇರ್ನ ಪುದರು ಕೊರಗ ಅಜಲೆ ಅಂತ. ಅಂಚಾದ್ 4 ಕ್ಲಾಸ್ ಮುಟ್ಟ ಶಾಲೆಗೆ ಹೋತೆ ಆ ಕಾಲುಡು 24 ವರ್ಷ ಪ್ರಾಯಂಕ್. ಈ 24 ವರ್ಷ ಕೆಲವೇ ವಿದ್ಯೆನು ಮತ್ತು ವಿದ್ಯಮಾನನು ಮತ್ತು ಪ್ರದರ್ಶನ ಮಾಡ್ತದೆ. ಅಂಚಾತ್ 82ನೇ ಸೀಟು ನಾನೊಂಜಿ ಎಲ್ಲಿಯ ಕೆಲಸಗಳು ಸೇರ್ತಿದ್ದೆ. ಆ ಕೆಲಸ ಈ ವಿದ್ಯಮಾನ ಹೊಡ್ತಾತು ಆ ಕೆಲಸನೇನು ಬಿಡುತು ಈ ದೈವತ ಕೆಲಸಕ್ಕೆ ಬಿಡತ್ತು ಜತದು ಬತ್ತೆ. ಗೌರ್ಮೆಂಟ್ ಜಾಬು ಫಾರೆಸ್ಟ್ ಕೆಲಸಟ್ಟು ವಾಚರ್ ಆತ ಸೇರ್ತಿದ್ದೆ. ಅಂಚ ಈ ಕೆಲಸದ ಉಮೇದಿಟ್ಟು ಐನು ಬಿಡುತು ಯಾನು ಐನು ಬುಡಿ ಬಿಡುತು.
ನಿಮಗೆ ಕೆಲವು ವಿಷಯ ಪೂರ ಪಣ್ಣ ಪೂರ ಎಂಕ್ಲೆಲ್ಲ ಗೊತ್ತುಂಟು. ಆ ಪಣ್ಣ ಒಳ ಸರಿ ಮಾತ್ರ ಪೂರ್ತಿ ಜನಕುಲು ಸರಿ ಪಣ್ಣ ಒಂದೆಟ್ಟು ಪಣ್ಣಾಗಿರು. ಇತ್ತ ಇಶಸಾಯಿನ ಒಂದೊಂಜಿ ಅಣಿತ ಬೆಲೆ ಭಾಷೆದ ಬೆಲೆ ತಡ್ಪೆ ಮತ್ತು ಕಂಚಾಡ್ಪೆ ಅದು ಕೆಲವು ಅಡ್ಪೆ ಪೂರ ಮಾಡ್ತಾರೆ. ಪಾಪ ನಮಗೆ ಬತ್ತದ ಪಂಡ ನಿಂತಿದ್ದೇನೆ ಅನಿಮಲ್ ಪಳ್ಳಿ ದೊಡ್ಡಪ್ಪ ಅಂದು ಒಂದೇ ಅಂಚಾತಿ ತೂಕ ಆಂಟ ಮಲ್ಪಕ ಪಂತ ನಿಗಳು ಮಾಡ್ತಾರೆ. ಆ ಅಣಿತ ಪೊರ್ಲು ಮಾತೆಲ್ಲ ಮೆಚ್ಚಿಗೆ ಆತಂಡೆ ಇತ್ತ ತೂಯಿನಾಟಿಗೆ ಮಾತೆಗಳ ಮೆಚ್ಚಿಗೆ ಆತಂಡೆ. ಅಪ್ಪ ಒಂದೊಂಜಿ ಒಂದು ಮಲ್ತನ ವಾ ಒಂದೆಟ್ಟು ಅಣಿತ ಬಗ್ಗೆ ಒಂಜಿ ಪಂಡ್ಯಾರ ಪಂಡ
ಅಂಟ ಅಂಚನೆ ಒಂಜಿ ವಿಷಯ ಪಾತೇರ್ತಾನೆ ಒಂಜಿ ಅಣಿತ ಬಗ್ಗೆ ಅಂಚನೆ ಪಾತೇರ್ತಾನೆ ನಾಗೇಶೆ ಬಾಳಿಲ ನಾಗೇಶೆ ನಾಗಸರ್ವಾದನತೆ ಮನಸ್ಸು ಪಂಡೇನಟ ಏನು ದೊಡ್ಡಪ್ಪೇ ಆವಡ ಸಂಬಂಧಟು ಅಂಚಾದ ಇಪ್ಪನಾಗ ಅಂಚಿನ ಒಂಜಿ ಸಮ ಒಂಜಿ ವಸ್ತು ಮಾಲ್ತು ಮಾಲ್ಪೇರ ತೀರುವ ದೊಡ್ಡಪ್ಪ ಅಂದು ಕೇಂಡೆ ಅತನೇ ಈಗ ಪಂಡೆ ಏನು ತೂಪೆ ಬಾಳೆ ಅಂತ ಪಂಡೆ. ಆ ತೂಪೆ ನಂಟದ ಪಂಡೆ ತನ್ನ ನಿಗ್ಲ ಏನು ಮಾಲ್ತು ತೋಜಲ್ಲ ಎಂಕಲಿ ಬೋಡವು ಎನ್ನ ಪಪ್ಪ ನಟ್ಟಾರು ರಾಜ್ಯಾಂದಯ್ಯೋ ಕಟ್ಟಿರ ಬಡತು ಇಂಚಿನ ಒಂಜಿ ಮುಟಿ ಆವುಡು ಬಳ್ಳಿ ಬಂಗಾರ ಮತ್ತು ದಿಂಜ ಅಡೆಪ್ಪೇರ ಐತನ ಇರ್ತಾ ಐಕ್ ಐನು ಮಾಲ್ಪೊಡು ದೊಡ್ಡಪ್ಪ ಅಂತ ಪಂಡೆ. ಆಂಡೇನು ತೂಪೆ ಮಾಲ್ ಪಂಡೆ ಪಂಡದು ಯಾನು ಒತ್ತಂಡೆ ಆ ಅವು ನಡ್ದು ಒತ್ತಂಡೆ. ಅಂಚೆ ಪೋತು ಎಲ್ಲ ತರವಾಟಿತ್ತಿನಂಚಿನ ದೈವನ ದುಂಬು ತೀರ್ತು ದೈವ ಪೂಜೆ ಮಾಡ್ತದ್ದು ಎಂಕಲ್ನ ಊರ್ದ ಮಾಗಣಪತಿಗೆಲ್ಲ ದುಂಬು ಪೂಜೆ ಮಾಡ್ತದ್ದು ಏನ ಕ್ಲಾಸ್ ಈ ಕೆಲಸನು ಪ್ರಾರಂಭ ಮಾಡ್ತೆ ಮಲ್ತದ್ದು. ಆ ಮಲ್ತದ್ದು ಎಂಕ ಒಂಜಿ 15 ದಿನದ ಕೆಲಸ ಆಂಡ ಅಂಚಿ ಇಂಚಿ ಆತನಗ 15 ದಿನದ ಕೆಲಸ ಇಟ್ಟು ಏನ ಮಾಲ್ತದ್ದು ಅಗ್ಲಿನ ಬರಿಯರ ಪಂಡದ್ದು ದೇತನ ಕೊಳ್ಳೆಪ್ಪ ನಡುತು ಏನು ಪೂಜೆ ಮಾಡ್ತಾ ಇನ್ನು ಕೊರಿಯೆ ಕೊರುತು ಇನ್ನಿತೆ ಕೊರುತು ಇನ್ನಿತೆ ಇಡೆಗೆ ಇಡೆ ಮುಟ್ಟ ಆತಂಡು ಇಂಚೆ ಇತ್ತುಂಡು ಇನ್ನಿತೆ ಕೊಣತ್ತು ಕೊಣತ್ತು ಅಗಲು ತರವಟ್ಟು ದೀಡು ಅಂತೀರಿ ಇನ್ನು.
ಅವೇನು ಮೂರನೇ ಪ್ರಯೋಗ ಆತಂಡು.
ಅಂದು.
ನಿಗಲ್ ಕೊರ್ನ ಅಣೆ ಉಂಡತ್ತ.
ಅಂದು.
ಪುತ್ತೂರು ಸೇಡಿ ಆಗ್ಬಿಟ್ಟು ಬೂತಾಂಡು. ಅಲ್ಪ ದರ್ಮದು ಜುಮಾತಿ ಕಟ್ಟದ.
ಅಂಚ ಅಮ್ಮ ಮಲ್ಲ ದೈವಗೂ ಮಾಮಲ್ಲ ದೈವಗೂ ಇನ್ನು ಪ್ರದರ್ಶನ ಮಾಡ್ತಂಡು.